ಆಗ್ತಾ ಇದೆನಾ ಈಗ? ಎಲ್ರಿಗೂ ನಮಸ್ಕಾರ. ಇಂದಿನ ಪೇಪರ್ ಏನು ಮಾಡಿಸಿಲ್ಲಲ್ರ ನೀವು? ನಮ್ಮ ಸರ್ಕಾರಿ ಉರ್ದು ಶಾಲೆಯಲ್ಲಿ ಕೊಠಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ಮಾಡ್ತಾ ಇರೋದು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಈಗಾಗಲೇ ಮಾಡಿದ್ದೀವಿ. ಬಿಳ್ಚೋಡ್ ಗ್ರಾಮ, ಜಗಳೂರು ತಾಲೂಕಿನಲ್ಲಿ ಇವತ್ತಿನ ದಿನ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಜಗಳೂರು ಕ್ಷೇ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ದೇವೇಂದ್ರಪ್ಪನವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚಂದ್ರಮ್ಮನವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಮ್ಮತ್ತಳ್ಳಿ ಮಂಜಣ್ಣನವರೇ, ಓಮಣ್ಣನವರೇ, ಸೂರಪ್ಪನವರೇ, ಕೆ ಎನ್ ನೂರುಲ್ಲಾರವರೇ, ಚಮನ್ ಶರೀಫ್ ಅವರೇ, ಜಲೀಲ್ ಸಾಹಬ್ ಅವರೇ, ಗಿರೀಶ್ ಒಡೆಯರ್ ಅವರೇ, ಬಸಾಪುರ್ ರವಿಚಂದ್ರನ್ ಅವರೇ, ಗೋಡೆ ಪ್ರಕಾಶ್ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಪತ್ರಕರ್ತರು ಕೂಡ ಬಂದಿದ್ದೀರಾ ಮತ್ತು ನಮ್ಮ ಬಿಳ್ಚೋಡ್ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇದ್ದೀರಾ ಹಾಗೂ ನಮ್ಮ ಸರ್ಕಾರಿ ಉರ್ದು ಶಾಲೆಯ ಸಿಬ್ಬಂದಿ ವರ್ಗದವರು ಇದ್ದೀರಾ, ಪುಟಾಣಿ ಮಕ್ಕಳಿದ್ದೀರಾ. ಎಲ್ರಿಗೂ ಕೂಡ ನಿಮ್ಮ ಶಾಲೆಯಲ್ಲಿ, ನಿಮ್ಮ ಒಂದು ಗ್ರಾಮದಲ್ಲಿ ಇವತ್ತಿನ ದಿನ ಉರ್ದು ಶಾಲೆಯ ಒಂದು ಕೊಠಡಿ ನಿರ್ಮಾಣಕ್ಕೆ ನಾವು ಗುದ್ಲಿ ಪೂಜೆ ಮಾಡಿದ್ದೀವಿ. ನನಗೆ ಒಂದೇ ರಿಕ್ವೆಸ್ಟು, ನಿಮಿತಿ ಕೇಂದ್ರದವರು ಚೆನ್ನಾಗಿ ಕಟ್ಟಡ ಮಾಡಬೇಕು. ಈಗಾಗಲೇ ಪ್ರಿನ್ಸಿಪಲ್ ಅವರು ಮತ್ತು ಶಾಲೆಗೆ ಸಂಬಂಧಪಟ್ಟವರು, ಬಿಳ್ಚೋಡ್ ಗ್ರಾಮದ ಗ್ರಾಮಸ್ಥರು ಕೂಡ ಇಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಒಂದು ಅಡುಗೆ ಕೋಣೆ ಆಗಬೇಕಾಗಿದೆ ಅಂತ ಇದ್ದಾರೆ. ಪ್ಲಸ್ ಈ ಎಲ್ಲ ಕೊಠಡಿಗಳು ಕೂಡ ದುರಸ್ತಿಯಲ್ಲಿದ್ದಾವೆ. ಅದನ್ನು ಕೂಡ ನಾವು ಕಾಮಗಾರಿ ಹಂತ ಹಂತವಾಗಿ ಶಾಸಕರು ದೇವೇಂದ್ರಪ್ಪ ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ಕೊಂಡು ಇಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡೋಣ. ಆಮೇಲೆ ಟೀಚರ್ಸಿಗೆ ಸರ್ಕಾರಿ ಶಾಲೆಗಳು ಅಂದರೆ ಈಗೇನಾಗ್ತಾ ಇದೆ, ಒಂದು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಟೀಚರ್ಸ್ ಕೊರತೆ ಇದೆ, ಅದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ನನ್ನ ಬೇಡಿಕೆ ಏನು ಅಂದರೆ, ಈ ಒಂದು ಊರಿನಲ್ಲಿ ಅಥವಾ ಈ ಶಾಲೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಅಥವಾ ಬಿಳ್ಚೋಡ್ ಗ್ರಾಮದಿಂದ ಉನ್ನತ ಮಟ್ಟದಲ್ಲಿ ಬೇರೆ ಬೇರೆ ಸಿಟಿಗಳಲ್ಲಿ ಯಾರು ವಾಸವಾಗಿದ್ದಾರೆ ಅವರು ದಯವಿಟ್ಟು ನಿಮ್ಮ ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆಗಳು, ಆಸ್ಪತ್ರೆಗಳ ಅಭಿವೃದ್ಧಿಗೆ ದಯವಿಟ್ಟು ಕೈ ಜೋಡಿಸ್ರಿ. ನೀವೆಲ್ಲರೂ ಕೈ ಜೋಡಿಸಿದ್ರೆ ಸರ್ಕಾರದ ಅನುದಾನ ಜ ಅನುದಾನದ ಜೊತೆಗೆ ಇವತ್ತಿನ ದಿನ ಎಂ ಪಿ ಲ್ಯಾಡ್ಸ್ ಅಂದರೆ ನಮ್ಮ ಸಂಸದರ ನಿಧಿಯಿಂದ ನಮಗೆ ಸುಮಾರು ಐದು ಕೋಟಿಯಷ್ಟು ಅನುದಾನ ಬರುತ್ತೆ ಸಂಸದರಿಗೆ. ಆ ಅನುದಾನದಲ್ಲಿ ಸುಮಾರು ಅರವತ್ತೆರಡು ಅರವತ್ತೇಳು ಲಕ್ಷದಷ್ಟು ಅರವತ್ತೇಳು ಲಕ್ಷದಷ್ಟು ಅನುದಾನವನ್ನು ಜಗಳೂರು ಕ್ಷೇತ್ರಕ್ಕೆ ಇವತ್ತಿನ ದಿನ ನಾವು ವಿವಿಧ ಕಾಮಗಾರಿಗಳಿಗೆ, ಕಾಮಗಾರಿ ಪಟ್ಟಿ ಈಗಾಗಲೇ ಓದಿದ್ದಾರೆ, ನಿಮಗೆಲ್ಲರಿಗೂ ಗೊತ್ತಿದೆ. ಒಂದು ಸಮುದಾಯ ಭವನ ಸೊಕ್ಕೆಯಲ್ಲಿ, ಆಮೇಲೆ ಬೆಣ್ಣೆಹಳ್ಳಿ ಗ್ರಾಮದಲ್ಲಿ ಹೈಮಾಸ್ ಲ್ಯಾಂಪ್ ಇರ್ಬೋದು, ಆಮೇಲೆ ಎರಡು ಕಡೆ ರಂಗಮಂದಿರ ಗೋಗುದ್ದು ಗ್ರಾಮ ಮತ್ತು ಅಣ್ಬೂರ್ ಗ್ರಾಮದಲ್ಲಿ, ಆಮೇಲೆ ಜಗಳೂರು ಸಿಟಿನಲ್ಲಿ ಹೈಟೆಕ್ ಬಸ್ ನಿಲ್ದಾಣ ಕಾಮಗಾರಿಗೆ ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಕಲ್ಲೇದೇವರಪುರ ಅಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಸುಮಾರು ಹದಿನೈದು ಲಕ್ಷದಷ್ಟು ಅಮೌಂಟ್ ಕೊಟ್ಟಿದ್ದೀವಿ. ಸೊ ಎಲ್ಲ ಕಾಮಗಾರಿಗಳು ಕೂಡ ನಿಮಿತಿ ಕೇಂದ್ರಕ್ಕೆ ಒಪ್ಸಿದ್ದೀವಿ ಅನಿಸುತ್ತೆ. ಸೊ ನೀವು ಆದಷ್ಟು ಬೇಗ ವರ್ಕ್ ಸ್ಟಾರ್ಟ್ ಮಾಡಬೇಕು. ಏನೇನು ಡೆಮಾಲಿಷನ್ ಆಗಿ ಕ್ಲಿಯರೆನ್ಸ್ ಬೇಕಾಗಿದೆ ಡಿಪಾರ್ಟ್ಮೆಂಟ್ ವೈಸ್ ಅದನ್ನು ಕ್ಲಿಯರ್ ಮಾಡಿಕೊಂಡು ಪ್ರಯಾರಿಟಿ ಬೇಸಿಸ್ನಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿರಿ. ಗುಣಮಟ್ಟ ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೀವು ಕಾಮಗಾರಿ ಮಾಡಿದ ಮೇಲೆ ರಿಬ್ಬನ್ ಕಟ್ಟಿಂಗಿಗೆ ಶಾಸಕರು ನಾವು ಬರ್ತೀವಿ. ಕ್ವಾಲಿಟಿ ವರ್ಕ್ ಆಗಲಿಲ್ಲ ಅಂದರೆ ನಿಮ್ಮನ್ನು ಮತ್ತೆ ನಾವು ಹೈಲೈಟ್ ಮಾಡಬೇಕಾಗುತ್ತೆ. ಯಾವ ರೀತಿ ಹೈಲೈಟ್ ಮಾಡ್ತೀವಲ್ಲ, ಯಾರ್ಯಾರಿಗೆ ಆ ವರ್ಕಿಂದು ರೆಸ್ಪಾನ್ಸಿಬಿಲಿಟಿ ಕೊಡ್ತೀವಿ, ಚೆನ್ನಾಗಿ ವರ್ಕ್ ಮಾಡಿ. ಆಮೇಲೆ ನಾವು ಶಾಲೆಯನ್ನು ಅಭಿವೃದ್ಧಿ ಪಡಿಸಿದ್ರೆ ಡೆಫಿನೆಟ್ಲಿ ಮಕ್ಕಳು ಯಾವುದೇ ಒಂದು ಕಾನ್ವೆಂಟಿಗೆ ಹೋಗೋದಿಲ್ಲ, ಸರ್ಕಾರಿ ಶಾಲೆಯಲ್ಲೇ ಓದ್ತಾರೆ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಟೀಚಿಂಗ್ ಫ್ಯಾಕಲ್ಟಿ ಇದೆ ಅಲ್ಲ, ಅವರೊಂದು ಎಕ್ಸಾಮ್ ತಗೊಂಡೇ ಬರೋದು. ಅವರಲ್ಲಿ ಆ ಒಂದು ಉತ್ತಮ ಶಿಕ್ಷಕರ ಎಲ್ಲ ಗುಣಗಳು ಇರುತ್ತೆ. Right from their academic qualification ಅವರಲ್ಲಿ ಆ ಮಕ್ಕಳನ್ನು ಸರಿಯಾಗಿ ಪಾಠ ಮಾಡಿಸಿ ಸತ್ಪ್ರಜೆಗಳಾಗಿ ಮಾಡಲಿಕ್ಕಿರುವಂತಹ ಎಲ್ಲ ಜವಾಬ್ದಾರಿ ಗುಣಗಳು ಅವರಲ್ಲಿದೆ. ಆದ್ದರಿಂದ ನೀವು ಕೂಡ ಮಕ್ಕಳ ಸುರಕ್ಷತೆ, ಇಲ್ಲಿ ಹಾವುಗಳು ಜಾಸ್ತಿ ಬರ್ತಾ ಇದ್ದಾವೆ ಅಂತಾರೆ, ಕಾಂಪೌಂಡ್ನ ಸರಿಯಾಗಿ ಫಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಕನ್ಸಿಡರ್ ಮಾಡಿರಿ ಕಾಂಪೌಂಡಿಂದು. ಆಮೇಲೆ ಸುತ್ತಲೂ ಏನಾದರೂ ಇಲ್ಲಿ ಯಾರಿದಾರ ಕ್ಲಿಯರೆನ್ಸ್ ಮಾಡಿ ಹಾವುಗಳು ಬರಲಿಲ್ದಂಗೆ, ಹಾವುಗಳು ಬರಬಾರ್ದು ಮಕ್ಕಳಿಗೆ, ಇಲ್ಲದ್ರೆ ಹೆಂಗೆ ಬರ್ತಾರೆ. ಆಮೇಲೆ ಇಲ್ಲಿರೋವಂಥ ಟೈಲ್ಸ್ ಎಲ್ಲ ಕೆಂಪು ಹಂಚಿದೆ, ಮಂಗಳೂರು ಕೆಂಪು ಹಂಚಿದೆ, ಅದು ಕೂಡ ಸರಿಯಾಗಿ ಟೈಲಿಂಗ್ ವರ್ಕ್ ಮಾಡೋಕ್ಕಾಗುತ್ತಾ ಒಂದು ಎಸ್ಟಿಮೇಷನ್ ಹಾಕಿ ಅದನ್ನು ಅದನ್ನು ಮಾಡಿಕೊಂಡು ನೆಕ್ಸ್ಟ್ ಫೇಸ್ನಲ್ಲಿ ಅದನ್ನು ತೊಗೊಳ್ಳೋಣ ಬೇಕಿದ್ರೆ. ಬಟ್ ಒಂದು ಕಂಡೀಷನ್ನು, ಸ್ಟ್ರೆಂತ್ ಜಾಸ್ತಿ ಆಗಬೇಕು ನಿಮ್ಮ ಕಡೆಯಿಂದ, ಹೌದಾ? ಈಗೆಲ್ಲ ಸ್ಟಾರ್ಟಿಂಗ್ ಒಬ್ಳು ಪುಟಾಣಿ ಮಗಳು ಎಲ್ಲಿದ್ದಾಳೆ? ಪುಟಾಣಿ ಹಾಡು ಹೇಳಿದ್ಲಲ್ಲ, ದೇವ್ರ ನಾಮ ಹೇಳಿದ್ಲಲ್ಲ, ದೇವ್ರ ನಾಮ ಹೇಳಿರೋಳು ಎಲ್ಲೋದ್ಲು? ಮನೆಗೆ ಹೋದ್ರಾ? ಅಲ್ಲ, ಇದನ್ನು ನೋಡಿದ್ರೆ ಏನು ಅನ್ಸುತ್ತೆ ಹೇಳ್ರಿ? ಇದು ಉರ್ದು ಶಾಲೆ. ಉರ್ದು ಶಾಲೆಯಲ್ಲಿ ಹಿಂದೂ ಸಾಂಪ್ರದಾಯಿಕ ಹಾಡನ್ನು ನಾವು ಹೇಳ್ತಾ ಇದ್ದೀವಿ, ಹೌದಾ? ನಮ್ಮ ದೇಶದಲ್ಲಿರುವಂತಹ ಬಾಂಧವ್ಯ, ಭ್ರಾತೃತ್ವದ ಭಾವನೆ ನಮ್ಮ ಇಡೀ ದೇಶದಲ್ಲಿ ಈ ಒಂದು ಸಂದೇಶ ಹೋಗಬೇಕಾಗಿದೆ ಎಲ್ಲ ಕಡೆ. ನಾವೇನು ಮೊನ್ನೆ ನಡೆದಂತಹ ಪೆಹಲ್ಗಾಮ್ನಲ್ಲಿ ಆಗಿರುವಂತಹ ಒಂದು ಯುದ್ಧ, ಮತ್ತು ನಂತರ ನಮ್ಮ ಸೈನಿಕರು ಹಾಗೂ ನಮ್ಮ ಡಿಫೆನ್ಸ್ ಟೀಮ್ ಮಿನಿಸ್ಟ್ರಿ ಮಾಡಿರುವಂತಹ ಒಂದು ದೊಡ್ಡ ಕಾರ್ಯ, ಪಾಕಿಸ್ತಾನದಲ್ಲಿರುವಂತಹ ಎಲ್ಲ ನಮ್ಮ ಟೆರರಿಸ್ಟ್ ಕ್ಯಾಂಪ್ಸ್ನ ಧ್ವಂಸ ಮಾಡಿ ಇವತ್ತಿನ ದಿನ ಒಂದು ಶಾಂತಿ ನೆಲೆಸಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ನಾವೆಲ್ಲರೂ ಕಾಂಗ್ರೆಸ್ ಪಕ್ಷವೂ ಕೂಡ ಪಕ್ಷಾತೀತವಾಗಿ ಸರ್ಕಾರದ ಜೊತೆಗೆ ನಾವಿದ್ದೀವಿ. ನಮ್ಮ ದೇಶದ ಭದ್ರತೆಗೆ ನಾವೆಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಇವತ್ತು ಯಾವುದೇ ಒಂದು ಜಾತಿ ಇಲ್ಲ, ಮತ ಇಲ್ಲ, ನಾವೆಲ್ಲರೂ ನಮ್ಮ ದೇಶದಲ್ಲಿ ನಾವು ಭಾರತೀಯರು ಅಂತ ಅದನ್ನು ಸಾಧಿಸಿದ್ದೀವಿ. ಆ ಒಂದು ಮನೋಭಾವದಿಂದನೇ ನಾವು ನಮ್ಮೆಲ್ಲ ಹಬ್ಬ ಹರಿದಿನಗಳನ್ನು ಕೂಡ ಆಚರಿಸ್ತೀವಿ. ಇದೇ ರೀತಿ ನಾವೆಲ್ಲರೂ ಇರೋಣ ಅಂತ ಕೂಡ ಹೇಳ್ತೀನಿ. ಬಿಳ್ಚೋಡ್ ಅಂದ ತಕ್ಷಣವೇ ನಮಗೆ ನೆನಪಾಗೋದು ಚೆನ್ನಯ್ಯ ಒಡೆಯರವರು. ಮೂರು ಬಾರಿ ಸಂಸದರಾಗಿದ್ದಾರೆ. ಸೊ ಇವಾಗ ಡೆಲ್ಲಿನಲ್ಲಿ ನಾನು ಕೂಡ ಸಂಸ್ ಈ ಊರು ಹುಟ್ಟೂರಲ್ರ ಜಾಗ ಒಡೆಯರವ್ರು ಕೊಟ್ಟಿರೋ ಜಾಗರೇನು? ಓಕೆ, ಸೊ ಒಡೆಯರವ್ರು ಕೊಟ್ಟಿರೋ ಜಾಗನೇ ಇದು. ಮತ್ತು ನಾವೆಲ್ಲರೂ ಪ್ರಯತ್ನ ಪಡ್ಬೇಕ್ರಿ ಮತ್ತು ಇನ್ನೂ ಉಳಿಸ್ಕೊಂಡು ಹೋಗ್ಲಿಕ್ಕೆ ಈ ಜಾಗನ, ಈ ಶಾಲೆನ. ಅದ್ರ ಜೊತೆಗೆ ನಾನು ಹೇಳಿದ್ನಲ್ಲ, ಸರ್ಕಾರದ ಕೆಲಸದ ಜೊತೆಗೆ ಈ ಊರಿನಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆದಿರುವಂಥವ್ರನ್ನೂ ಕೂಡ ನೀವು ಕೇಳಿಬಿಟ್ಟು ಅನುದಾನ ತೊಗೊಂಡು ಬನ್ನಿ. ಈ ಶಾಲೆಯನ್ನು ಒಡೆಯರವ್ರ ನೆನಪಿಗೆ, ಚೆನ್ನಯ್ಯ ಒಡೆಯರವರ ನೆನಪಿಗೋಸ್ಕರ ನಾವು ಈ ಶಾಲೆನ ಉಳಿಸ್ಬೇಕು. ಇಲ್ಲಿ ವರ್ಷ ವರ್ಷ ಅಡ್ಮಿಷನ್ನು ಸ್ಟ್ರೆಂತ್ ಜಾಸ್ತಿ ಆಗಬೇಕು. ಆ ರೀತಿ ನಾವು ಬರೋದ್ರಿಂದಲ್ಲಿ ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ಕೆಲಸ ಮಾಡೋಣಂತೆ. ಆಮೇಲೆ ಕಲ್ಲೇದೇವರಪುರದಲ್ಲಿ ನಾನು ಹೋದಾಗ ಬಸಪ್ಪನಹಟ್ಟಿ ಮತ್ತು ಬೆಣ್ಣೆಹಳ್ಳಿನ ಹಾಂ ಬೆಣ್ಣೆಹಳ್ಳಿ ಅಲ್ಲಿ ಹೋದಾಗ ನ್ಯಾಷನಲ್ ಹೈವೇ ಪಕ್ಕ ಕಾಮಗಾರಿ ಚೆನ್ನಾಗಿಲ್ಲ, ಮಳೆ ಬಂತು ಅಂದರೆ ನೀರೆಲ್ಲ ಅಂಡರ್ ಪಾಸ್ನಲ್ಲಿ ನುಗ್ಕೊಂಡು ಹೋಗುತ್ತೆ ಅಂತ ಹೇಳಿದರು. ಅದನ್ನು ಸುಮಾರು ಎರಡು ಬಾರಿ ನಮ್ಮ ನ್ಯಾಷನಲ್ ಹೈವೇ ಟೀಮ್ ಅವ್ರಿಗೂ ಕೂಡ ಇನ್ಫಾರ್ಮ್ ಮಾಡಿದ್ದೀವಿ. ಬರೋ ವಾರದಲ್ಲಿ ಒಂದು ಮೀಟಿಂಗ್ ಇದೆ, ಮತ್ತೊಮ್ಮೆ ಅವ್ರ ಗಮನಕ್ಕೆ ತೊಗೊಂಬಂದು ಈ ಒಂದು ಸಮಸ್ಯೆಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಿಕೊಡ್ರಿ ಅಂತ ಇನ್ನೊಮ್ಮೆ ಅವರಿಗೆ ಆದೇಶ ಕೊಡಲಿಕ್ಕೆ ನಾನು ಕೂಡ ಪತ್ರಗಳನ್ನೆಲ್ಲ ನಿಮ್ಮ ಕಡೆಯಿಂದ ಡಾಕ್ಯುಮೆಂಟ್ಸ್ ಎಲ್ಲ ತರಿಸ್ಕೊಂಡಿದ್ದೀನಿ. ಮತ್ತು ಇನ್ನೆಲ್ಲ ಇಪ್ಪತ್ತನೇ ತಾರೀಕು ಏನು ನಡೀತಾ ಇದೆ ಹೇಳ್ರಿ? ಇಪ್ಪತ್ತನೇ ತಾರೀಕು ಏನು ನಡೀತಾ ಇದೆ? ಸ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಸರ್ಕಾರ, ನಮ್ಮ ಸರ್ಕಾರದ ಐದು ಏನು ನಾವು ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಎರಡು ವರ್ಷ ತನಕ ಅದನ್ನು ನಾವು ಜನರಿಗೆ ಮುಟ್ಟಿಸಿದ್ದೀವಿ. ಸ್ಪೆಷಲಿ The last and the down last ಅಂತ ಹೇಳಿದರೆ ಕಡು ಬಡವರು, ಒಂದು ಸಾಮಾಜಿಕ ನ್ಯಾಯ ಅಂತ ನಮ್ಮ ಸಿದ್ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪ್ರತಿಯೊಂದು ಭಾಷಣದಲ್ಲೂ ಕೂಡ ಸಾಮಾಜಿಕ ನ್ಯಾಯ, ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದಲ್ಲಿ ಯಾವುದನ್ನು ಒತ್ತು ಕೊಟ್ಟು ಸಾಮಾಜಿಕ ನ್ಯಾಯ, ಸಮಾನತೆಗೆ ಒತ್ತು ಕೊಟ್ಟು ದೇಶದ ಪ್ರಗತಿಯಲ್ಲಿ ಕಡು ಬಡವರನ್ನು ಎಲ್ಲರನ್ನೂ ಜೊತೆಗೆ ತಗೊಂಡು ಹೋಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಅವರ ಒಂದು ದೂರದೃಷ್ಟಿ ಇದೆ ಅಲ್ಲ, ಅದು ದೂರದೃಷ್ಟಿಯ ಫಲವಾಗಿ ಇವತ್ತು ಎರಡನೇ ವರ್ಷದ ಒಂದು ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೀವಿ. ಇದರ ಜೊತೆಗೆ ಒಂದು ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ಕೂಡ ಕೊಡ್ತಾ ಇದ್ದೀವಿ. ಹಟ್ಟಿ ತಾಂಡ ಅಲ್ಲಿರುವಂತಹ ಕಂದಾಯ ಗ್ರಾಮದಲ್ಲಿರುವವರಿಗೆ ಹಕ್ಕುಪತ್ರವನ್ನು ಕೂಡ ಕೊಡ್ತಾ ಇದ್ದೀವಿ. ಒಂದು ಒಳ್ಳೆ ಕಾರ್ಯಕ್ರಮ. ಸುಮಾರು ನಾಲ್ಕು ಲಕ್ಷದಷ್ಟು ಜನಸಂಖ್ಯೆ, ಇಡೀ ನಮ್ಮ ಕರ್ನಾಟಕದಲ್ಲಿ ಏಳು ಕೋಟಿ ಜನಸಂಖ್ಯೆ ಇದೆ, ಸುಮಾರು ನಾಲ್ಕು ಲಕ್ಷದಷ್ಟು ಜನಸಂಖ್ಯೆ ಅಲ್ಲಿ ಸೇರ್ತಾ ಇದ್ದಾರೆ. ಕಾರ್ಯಕ್ರಮದ ತಯಾರಿ ತುಂಬ ಚೆನ್ನಾಗಿ ನಡೆದಿದೆ. ನೀವೆಲ್ಲ ಮೀಡಿಯಾದವರು ಕೂಡ ಅಲ್ಲಿ ಬಂದು ನಾವು ಏನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ, ಸಾಕಷ್ಟು ಟೀಕೆಗಳನ್ನು ಎದುರಿಸಿದ್ದೀವಿ ಎರಡು ವರ್ಷದಲ್ಲಿ. ಇನ್ನು ಸರ್ಕಾರ ಫಾರ್ಮ್ ಆಗ್ತಿದ್ದಾಗೆ ನಾನು ಫಸ್ಟು ಮಲ್ಲಿಕಾರ್ಜುನ ಅವ್ರ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಹೋದಾಗೆ ಮೀಡಿಯಾದವ್ರು ಬಂದು ಫಸ್ಟ್ ಪ್ರಶ್ನೆ ಕೇಳಿದ್ದು, ಅಮ್ಮ ಯಾವಾಗ ಅನುಷ್ಠಾನಕ್ಕೆ ತರ್ತಾರೆ, ಯಾವಾಗ ಜಾರಿ ಆಗುತ್ತೆ ಅಂತ ಕೇಳಿದರು. ಕೇವಲ ಒಂದು I think ಮೂರು ತಿಂಗಳಲ್ಲೇ ಶಕ್ತಿ ಯೋಜನೆ ಫಸ್ಟ್ ಜಾರಿಗೆ ತಗೊಂಡು ಬಂದರು. ಸೊ ಅದಾದ ನಂತರ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ, ಇದರ ಜೊತೆಗೆ ನಮ್ಮ ಸರ್ಕಾರ ಕೊಡ್ತಾ ಇರುವಂತಹ ಯು ಉಚಿತ ಕರೆಂಟ್, ಇನ್ನೂರು ಕರೆಂಟ್ ಯೂನಿಟ್ ಕರೆಂಟು, ಇದೆಲ್ಲದನ್ನು ಕೂಡ ನಮ್ಮ ಇಡೀ ಕರ್ನಾಟಕದ ಎಲ್ಲ ಜನತೆ ಬಳಸ್ತಾ ಇದ್ದಾರೆ. ಇದನ್ನು ಯಾಕೆ ಗ್ಯಾರಂಟಿಗಳನ್ನು ಕೊಡ್ತಾ ಬಂದರು ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಏನಪ್ಪ, ಇನ್ಕಮ್ ಟ್ಯಾಕ್ಸಿಂದ ಕಲೆಕ್ಟ್ ಮಾಡಿರುವಂತಹ ದುಡ್ಡನ್ನ ಹೋಗಿ ಫ್ರೀಯಾಗಿ ಬಡವರಿಗೆ ಕೊಡ್ತಾ ಇದ್ದಾರಲ್ಲ ಅಂತ. ಇದಕ್ಕೂ ಒಂದು ಕಾರಣ ಇದೆ. ಏನು ಅಂದರೆ, ಹತ್ತು ವರ್ಷದ ಹಿಂದೆ ಹತ್ತು ವರ್ಷದ ಹಿಂದೆ ಈಗ ಹನ್ನೊಂದನೇ ವರ್ಷ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿ ಬಂದು, ಆವಾಗಿನ ಸಮಯದಲ್ಲಿ ಎಲ್ ಪಿ ಜಿ ರೇಟ್ ಏನಿತ್ತು, ಡೀಸೆಲ್ ಬೆಲೆ ಏನಿತ್ತು, ಇದರ ಜೊತೆಗೆ ನಮ್ಮ ಪೆಟ್ರೋಲ್ ಬೆಲೆ ಏನಿತ್ತು, ಮೂರು ಪಟ್ಟು ಜಾಸ್ತಿ ಆಗಿದೆ. ಆಗಿನ ಟೈಮ್ನಲ್ಲಿ ನಾವು ಎಲ್ ಪಿ ಜಿ ಸಿಲಿಂಡರ್ಗೆ ಕೇವಲ ಐನೂರು ಚಿಲ್ಲರ ಕೊಡ್ತಾ ಇದ್ರೆ, ಈಗ ನಾವು ಕೊಡ್ತಾ ಇರೋದು ಎಂಟುನೂರ ನಲವತ್ತೈದರ ನೀವೊಂದು ನೂರು ರೂಪಾಯಿ ಜಾಸ್ತಿ ಹೇಳ್ತಾ ಇದ್ದೀರಾ, ಒಂಬೈನೂರ ಐವತ್ತು. I think election ಟೈಮ್ನಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ರು, ಅದು ಸಂಸದರ ಚುನಾವಣೆ ಟೈಮ್ನಲ್ಲಿ ಕಮ್ಮಿ ಮಾಡಿದರು. ಸೊ ಇದು ಬೆಲೆ ಏರಿಕೆ ಆಗಿರೋದ್ರಿಂದನೇ ನಮ್ಮಲ್ಲಿರುವಂತಹ, ಅದರ ಜೊತೆಗೆ ನಿರುದ್ಯೋಗ ಸಮಸ್ಯೆ, ಇದೆಲ್ಲದನ್ನು ನೋಡಿಕೊಂಡು ನಮ್ಮ ಕಾಂಗ್ರೆಸ್ ಸರ್ಕಾರ, ಬಡವರ ಪರವಾಗಿರುವಂತಹ ಸರ್ಕಾರ, ಸಮಗ್ರ ಅಭಿವೃದ್ಧಿಯಲ್ಲಿ ನಂಬಿರುವಂತಹ ಸರ್ಕಾರ ಇವತ್ತಿನ ದಿನ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ತರಲಿಕ್ಕೆ ಬದ್ಧರಾಗಿ ನಾವು ಅದನ್ನು ತೀರ್ಮಾನ ತಗೊಂಡಿದ್ದು ಯಶಸ್ವಿಯಾಗಿ ಅದು ಆಯಿತು. ಜಾರಿ ಆದಮೇಲೆ ಇನ್ನು ಒಂದೊಂದೇ ಕಡಿತ ಮಾಡ್ತಾರೆ, ಇದು ನಡೆಯೋದಿಲ್ಲ ಮುಂದೆ, ಆ ರೀತಿ ಪ್ರಶ್ನೆಗಳು ಬಂದವು. ಆದರೆ ಎರಡು ವರ್ಷ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ನಾವು ಸಮರ್ಪಕವಾಗಿ ನಮ್ಮ ಎಲ್ಲ ಜನತೆಗೆ, ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ ಮುಟ್ಟಿಸ್ತಾ ಇದ್ದೀವಿ. ಈ ಒಂದು ಸರ್ಕಾರದ ಸಾಧನೆಗಳನ್ನು, ಯಶೋಗಾಥೆಯನ್ನು ನಾವು ಸಂಭ್ರಮಿಸಲು ಹೊಸಪೇಟೆಯಲ್ಲಿ ಇಪ್ಪತ್ತನೇ ತಾರೀಕು ಮಂಗಳವಾರ ಒಂದು ದೊಡ್ಡ ಸಮಾವೇಶ ನಡೀತಾ ಇದೆ. ನಮ್ಮ ಎಲ್ಲ ಬಿಳಿಚೋಡು ಗ್ರಾಮದ ಎಲ್ಲ ಗ್ರಾಮಸ್ಥರು, ದೇವೇಂದ್ರಪ್ಪನವರು ಕೂಡ ನೇತೃತ್ವ ವಹಿಸಿಕೊಂಡು ಬಸ್ಸಿನ ವ್ಯವಸ್ಥೆ ಎಲ್ಲದನ್ನು ಕೂಡ ಮಾಡಿದ್ದಾರೆ. ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ ನಾನು. ಯಾಕಂದರೆ ಇದು ಸಂಭ್ರಮ. ಎಷ್ಟೋ ಪ್ರಶ್ನೆಗಳು ಹುಟ್ಟು ಹಾಕಿದ್ರು, ಆ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಬೇಕು ಅಂದರೆ ಈ ಕಾರ್ಯಕ್ರಮವನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕು ಅಂತ ಮತ್ತೊಮ್ಮೆ ನಿಮಗೆಲ್ಲರಿಗೂ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಮತ್ತು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಕಾಮಗಾರಿಗಳನ್ನು ಈಗಾಗಲೇ ಭೂಮಿ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ದೇವೇಂದ್ರಪ್ಪ ಅವರು ಜಗಳೂರಿನಲ್ಲಿ ನಾನು ಸಂಸದಳಾದ ಮೇಲೆ ಮೊದಲನೇ ಕಾರ್ಯಕ್ರಮ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಕಾರ್ಯಕ್ರಮಕ್ಕೆ, ಸೊ ಆ ಕಾರ್ಯಕ್ರಮಕ್ಕೂ ಕೂಡ ನಾನು ಅವ್ರ ಜೊತೆ ಕೈ ಜೋಡಿಸಿದ್ದೀನಿ. ಇದೇ ರೀತಿ ದೇವೇಂದ್ರಪ್ಪನವರು ಚುನಾವಣೆಗೂ ಮುಂಚೆನೆ, ನಾನು ಇನ್ನೂ ಎಂ ಪಿ ಆಗಿರಲಿಲ್ಲ, ನಾನು ಮೂರನೇ ಬಾರಿ ಇದನ್ನು ಹೇಳ್ತಾ ಇದ್ದೀನಿ. ಸೊ ಎಂ ಪಿ ಆಗಿರಲಿಲ್ಲ, ಅವಾಗೂ ಕೂಡ ಜಗಳೂರು ಕ್ಷೇತ್ರಕ್ಕೆ ದೇವಸ್ಥಾನಕ್ಕೆ ನಮ್ಮ ವರಲಕ್ಷ್ಮಿ ಕಾರ್ಯಕ್ರಮಕ್ಕೆ ಬಂದು ವರಮಹಾಲಕ್ಷ್ಮಿ ಕಾರ್ಯಕ್ರಮಕ್ಕೆ ಎರಡನೇ ಬಾರಿ ಬಂದಿದ್ದೀನಿ ಅವ್ರ ಮನೆಗೆ. ಸೊ ಅಷ್ಟು ಪ್ರೀತಿಯಿಂದ ಗೌರವದಿಂದ ಅವರು ಕೂಡ ಬರಮಾಡ್ಕೊಂಡಿದ್ದಾರೆ. ಇದೇ ರೀತಿ ಶಾಸಕರ ಜೊತೆ ನಾವು ಕೂಡ ಕೈ ಜೋಡಿಸ್ಕೊಂಡು ನಮ್ಮ ಜಗಳೂರು ಕ್ಷೇತ್ರದ ಅಭಿವೃದ್ಧಿಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಕ್ಷೇತ್ರದಲ್ಲಿರುವಂತಹ ಸಮಸ್ಯೆ ಯಾವುದ್ಯಾವುದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದೆ ಅದನ್ನು ಕೂಡ ಶಾಸಕರು ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ಅದನ್ನು ಕೂಡ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ದೀರಾ, ಪಂಚಾಯತ್ ಮಟ್ಟದ ಅಧ್ಯಕ್ಷರಿದ್ದೀರಾ, ಲೀಡರ್ಸ್ ಇದ್ದೀರಾ, ನೀವು ಕೂಡ ಬಂದು ಸಂಸದರಲ್ಲಿ ಕಚೇರಿ ಇದೆ, ಎಲ್ಲಿದೆ ಗೊತ್ತಿದ್ದೀರಾ ನಿಮಗೆ?
ಜಿಲ್ಲಾಡಳಿತ ಭವನದಲ್ಲಿ ನಮ್ಮ ಕಚೇರಿ ಇದೆ, ಜೊತೆಗೆ ಮನೆಯಲ್ಲೂ ಆಫೀಸ್ ಇದೆ. ದಯವಿಟ್ಟು ಬಂದು ನೀವು ಅಲ್ಲಿ ಕಾಣ್ರಿ. ನಮ್ಮ ಪ್ರಾಮಾಣಿಕವಾಗಿ ನನ್ನ ಕೈಲಾದ ಒಂದು ಸಹಾಯವನ್ನು ನಾನು ಡೆಫಿನೆಟ್ಲಿ ಮಾಡ್ತೀನಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಶುಭ ಹಾರೈಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದೇ ರೀತಿ ಕ್ಷೇತ್ರದ ಅಭಿವೃದ್ಧಿಯು ಕೂಡ ಆಗಲಿ ಅಂತ ನಿಮಗೆಲ್ಲರಿಗೂ ಶುಭ ಕೋರುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.